ಭಾಗವಹಿಸಿದ ಎಲ್ಲ ಸ್ವಾತಂತ್ರ್ಯ ಅಭಿಮಾನಿ ಬಂಧುಗಳೇ, ಸುಂದರವಾದ ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮ ಈ ವರ್ಷ ಆಗಿದೆ. ನಾವು ಸ್ವಾತಂತ್ರ್ಯ ಸಿಗುವಾಗ ನಾವು ನಡಿಲಿಲ್ಲ, ಹೇಗೆ ನಡೆದಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಪುಸ್ತಕದಲ್ಲಿ ಓದಿ ತಿಳ್ಕೊಂಡದಷ್ಟೇ ಹೊರತು ಬಿಟ್ಟು ನಡಿಬೇಕು ಎನ್ನುವುದನ್ನು ಇವತ್ತು ನಮಗೆ ಹರೀಶ್ ಬಂಟ್ವಾಳ ಅವರು ತೋರಿಸಿಕೊಡ, ಅವರು ಆಗ ನಡೆದಿದ್ದಾರೆ ಇಲ್ಲ ಗೊತ್ತಿಲ್ಲ, ಅದರ ರಾಜ್ಯ ಎಲ್ಲ ಅದು ನಡೆದಿದ್ದಾರೆ ಗೊತ್ತಿಲ್ಲ. ಹಾಗೆ ಆ ನಡಿಗೆಯನ್ನು ಹೇಗೆ ನಡಿಬೇಕು ಅಂತ ಹೇಳಿಕೊಟ್ಟಿದ್ದಾರೆ ಇಲ್ಲ ಗೊತ್ತಿಲ್ಲ. ನಾನು ನಡಿಲಿಕ್ಕೆ ಬರಲಿಲ್ಲ, ಈಗ ಬಂದಿದ್ದೇನೆ, ಅರ್ಧ ಸ್ವಲ್ಪ ನಡೆದಷ್ಟೇ, ಇಲ್ಲಿಂದ ಅಲ್ಲಿಗೆ ನಡೆದಿದ್ದೇನೆ ಅಷ್ಟೇ. ಹಾಗೆ ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಂದರೆ ಯಾಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅಂತೇಳಿ, ನಮಗೆ ಸ್ವಾತಂತ್ರ್ಯ ಸಿಗಬೇಕಿದ್ರೆ ಇದರ ಹಿಂದೆ ಹೋರಾಟದಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ, ಅವರ ಶ್ರಮ ಏನು, ಅದು ನಮ್ಮ ಈಗಿನ ಜನರೇಷನ್ನ ಜನಗಳಿಗೆ ಅರಿವಾಗಬೇಕು. ಮುಂದಿನ ದಿನದಲ್ಲಿ ಅವರು ಈ ರೀತಿಯ ಅನಿವಾರ್ಯತೆ ಬಂದಾಗ ನಾವು ಕಟಿಬದ್ಧರಾಗಿ ನಮ್ಮ ದೇಶದ ಉಳಿವಿಗೋಸ್ಕರ ನಾವು ಹೋರಾಟಕ್ಕೆ ಯಾವಾಗಲೂ ಸದಾ ಸಿದ್ಧರಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾವು ಬೆಳಿಗ್ಗೆ ವೇದಿಕೆಯಲ್ಲಿ ಮಾತನಾಡಿದ್ದೇವೆ, ಸ್ವಾತಂತ್ರ್ಯೋತ್ಸವದ ದಿವಸ ಎಲ್ಲ ವೇದಿಕೆಯಲ್ಲಿ ಒಟ್ಟಿಗೆ ಇದ್ದವರು. ವಾಪಸ್ ಈಗ ಎರಡನೇ ವೇದಿಕೆಯಲ್ಲಿ ಮಾತನಾಡ್ತಿದ್ದೇವೆ. ಸ್ವಾತಂತ್ರ್ಯ ಸಿಕ್ಕಿದ್ದು ನಮಗೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳು ಅಂತ ಹೇಳ್ತೇವೆ. ಇವತ್ತಿಗೆ ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಸ್ವಾತಂತ್ರ್ಯ ನಮಗೆಲ್ಲರಿಗೂ ಸಿಕ್ಕಿದ ಎನ್ನುವ ಜಿಜ್ಞಾಸೆ ನಮ್ಮಲ್ಲೇ ಇದೆ. ಎಲ್ಲರಿಗೂ ಸಿಕ್ಕಿದ, ಕೆಲವಷ್ಟು ಜನರಿಗೆ ಸಿಕ್ಕಿರ್ಬೋದು. ನನ್ನಂಥವರಿಗೆ ನನಗೆ ಒಂದು ಸ್ವಾತಂತ್ರ್ಯ ಸಿಕ್ಕಿದೆ, ಎಮ್ ಎಲ್ ಎ ಆಗಿದ್ದೇನೆ, ತಾಲೂಕು ಪಂಚಾಯತ್ ಮೆಂಬರ್ ಆಗಿದ್ದೇನೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೇನೆ. ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ಸಂವಿಧಾನದಾಗಿ ನನಗೆ ಸಿಕ್ಕಿದೆ. ಅದು ಸಿಕ್ಕಿದ ಕಾರಣ ನಾನು ಇವತ್ತು ವೇದಿಕೆಯಲ್ಲಿದ್ದೇನೆ. ಇವತ್ತು ಒಂದಷ್ಟು ಜನರಿಗೆ ಒಂದಷ್ಟು ಅವಕಾಶ ಸಿಕ್ಕಿದೆ, ಅದು ಕೂಡ ಅದರಿಂದಾಗಿ. ಯಾಕೆಂದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮಗೆಲ್ಲರಿಗೂ ಅವಕಾಶ ಸಿಕ್ಕಿದೆ. ಈ ಪ್ರಜಾಪ್ರಭುತ್ವದಿಂದ ಜನರಿಂದ ಜನರಿಗಾಗಿರುವಂಥ ಸರ್ಕಾರವೇ ಪ್ರಜಾಪ್ರಭುತ್ವ. ಜನರೇ ಆರಿಸಿ ಜನರನ್ನು ಆಯ್ಕೆ ಮಾಡುವಂಥದ್ದು, ಅಲ್ಲಿ ಜನರನ್ನು ಅಲ್ಲಿ ತಪ್ಪು ಮಾಡಿದಾಗ ತಿದ್ದುವಂಥದ್ದು ಕೂಡ ಜನರೇ ಆಗಿರಬೇಕು. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ಹರೀಶ್ ಬಂಟ್ವಾಳ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ನಮ್ಮಿಂದೇನಾದಾದರೆ ಅದನ್ನು ತಿದ್ದಲಿಕ್ಕೆ ಒಂದಷ್ಟು ಜನ ನೀವಿದ್ದೀರಿ. ತಿದ್ದುದು ತಪ್ಪು ಅಂತ ಹೇಳುದಲ್ಲ, ತಪ್ಪು ಅಂತ ಹೇಳಿದ ನಂತರ ಆ ತಪ್ಪನ್ನು ಸರಿ ಮಾಡಲಿಕ್ಕೆ ಸರಿಯಾದ ಮಾರ್ಗದರ್ಶನವನ್ನು ಕೂಡ ಕೊಡಬೇಕು. ಮತ್ತೆ ಆ ತಪ್ಪು ಹೌದಾ ಅಲ್ವಾ ಅಂತ ಹೇಳುವ ಆ, ಏನು ಪರಾಮರ್ಶೆ ಕೂಡ ಮಾಡಬೇಕು. ಯಾರೊಬ್ಬ ಹೇಳಿದ್ರಂತೇಳಿ, ಯಾರೊಬ್ಬ ಹೇಳಿದ್ರಂತೆ, ಕೇಳಿದ್ರಂತೆ, ಹಾಗಂತೆ ಹೀಗಂತೇಳಿ ಯಾರೊಬ್ಬರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದು ಕೂಡ ಸ್ವಾತಂತ್ರ್ಯಕ್ಕೆ ಅಪಚಾರ ಮಾಡಿದ ಹಾಗೆ. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ರು ಕೂಡ ಅದು ಆ ನಗಣ್ಯ ಹಾಗೆ ಹೋಗ್ತದೆ, ಸ್ವಾತಂತ್ರ್ಯ ಸಿಕ್ಕಿದೆ ಅನ್ನೋದು. ಅದಕ್ಕೋಸ್ಕರ ನಾವು ನಮ್ಮತನವನ್ನು ಉಳಿಸಿಕೊಂಡು ಇನ್ನೊಬ್ಬನ ಭಾವನೆಯನ್ನು ಅರಿತುಕೊಂಡು ಬದುಕುವುದೇ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೆ ಸಾರ್ಥಕ. ಅಂದರೆ ನಾವು ಸಮಾಜದಲ್ಲಿ ನೋಡ್ತಿದ್ದೇವೆ, ಅಸ್ಪೃಶ್ಯತೆ ಹಾಗೇನೇ ಇದೆ, ಬಡತನ ಹಾಗೇ ಇದೆ, ಶ್ರೀಮಂತರು ಶ್ರೀಮಂತರಾಗಿದ್ದಾರೆ, ಬಡವರು ಬಡವರಾಗಿದ್ದಾರೆ. ಟ್ಯಾರಿಸ್ ನಾಲ್ಕು ಮಾಳಿಗೆ ಮನೆ ಕಟ್ಟಿದವರು ನಾಲ್ಕು ಮನೆ ಮಟ್ಟ ಕಟ್ತಾನೆ ಇದ್ದಾನೆ, ಐದು ಮನೆ ಕಟ್ತಾ ಇದ್ದಾನೆ. ಗುಡಿಸಲಲ್ಲಿದ್ದವನು ಗುಡಿಸಲಲ್ಲೇ ಇದ್ದಾನೆ, ಟರ್ಪಾಲ್ ಅಡಿಯಲ್ಲಿದ್ದವನು ಟರ್ಪಾಲ್ ಅಡಿಯಲ್ಲೇ ಇದ್ದಾರೆ. ಅದಕ್ಕೆ ಒಂದು ಸರಿಯಾದ ವ್ಯವಸ್ಥೆ ಸಿಕ್ಕಿದಾಗ ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆ. ಅಂದರೆ ಅವನು ನಾಲ್ಕು ಮಾಳಿಗೆ ಮನೆ ಕಟ್ಟಿದವನು ಕಟ್ಟಬಾರ್ದಂತೆಲ್ಲ ಕಟ್ಟಬೇಕು. ಹಾಗಂತೇಳಿ ನಾಲ್ಕು ಮಾಳಿಗೆ ಐದು ಮಾಳಿಗೆ ಕಟ್ಟುವಾಗ ಆ ಪರದೆಯಲ್ಲಿದ್ದ ಟರ್ಪಾಲ್ ಅಡಿಯಲ್ಲಿದ್ದವನಿಗೆ ಏನಾದರೂ ಸಹಕಾರ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳುವ ಪ್ರಯತ್ನವನ್ನು ನಾವು ಮಾಡಿದಾಗ ಅಲ್ಲಿ ಪರಿಪೂರ್ಣವಾದ ಸ್ವಾತಂತ್ರ್ಯ ಸಿಕ್ಕಿದಾಗೆ ಆಗ್ತದೆ, ಎಲ್ಲರಿಗೂ ಅವಕಾಶ ಸಿಕ್ಕಿದಾಗೆ ಆಗ್ತದೆ. ಅದಕ್ಕೋಸ್ಕರ ಮತ್ತೆ ನಾನು ಹೇಳ್ತಿದ್ದೇನೆ, ಭ್ರಷ್ಟಾಚಾರದ ಬಗ್ಗೆ ನಮಗೆ ಪ್ರಮಾಣ ವಚನ ಮಾಡಿದರು. ಎಲ್ಲರೂ ಭ್ರಷ್ಟಾಚಾರ ಮುಕ್ತ ಸರ್ಕಾರ ದೇಶ ಆಗಬೇಕು ಅಂತ ನಾವು ಪ್ರಯತ್ನ ಮಾಡ್ತೇವೆ. ಅದಾಗದಿದ್ದರೂ ನಮ್ಮ ತಾಲೂಕಾದರೂ ಭ್ರಷ್ಟಾಚಾರ ಭ್ರಷ್ಟಾಚಾರ ಮುಕ್ತ ತಾಲೂಕಾಗಿ ಹೊರಹೊಮ್ಮಲಿ. ಅದಕ್ಕೆ ಅಧಿಕಾರಿಗಳು ಇಲ್ಲಿ ಮೇಲೆ ಕೂತಿದ್ದಾರೆ, ನಾವು ಜನಪ್ರತಿನಿಧಿಗಳಿದ್ದೇವೆ, ಕೆಳಗೆ ಜನಪ್ರತಿನಿಧಿಗಳಿದ್ದಾರೆ, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿ, ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡಿ ಆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು. ಭ್ರಷ್ಟಾಚಾರ ಎಲ್ಲಿ ಆಗ್ತದೆ ಅಂತ ಹೇಳಿದರೆ ಬಡವರ ಶೋಷಣೆಯಿಂದ ಆಗ್ತದೆ. ಆ ಶೋಷಣೆಯನ್ನು ನಿಂತಿಸಿದಾಗ ಭ್ರಷ್ಟಾಚಾರ ಮುಕ್ತ ದೇಶ ಆಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಕಟಿಬದ್ಧರಾಗಿ ನಮ್ಮೊಟ್ಟಿಗೆ ನೀವು ಅಧಿಕಾರಿಗಳು ಸ್ಪಂದಿಸ್ತಾರೆ. ಇವತ್ತಿನ ಈ ಸ್ವಾತಂತ್ರ್ಯ ದಿನ August ಹದಿನೈದನ್ನು ನಾವು ಲಶ್ ಲಂಚ ಭ್ರಷ್ಟಾಚಾರ ಮುಕ್ತ ದಿನ ಅಂತೇಳಿ ನಾವು ಘೋಷಣೆಯನ್ನು ಮಾಡುವ ಅಂತ ಹೇಳ್ತಾ, ಅದಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿ ಶ್ರಮಿಸುವಂತ ಹೇಳ್ತಾ ಧನ್ಯವಾದಗಳು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.